ಕನ್ನಡ ಸಿರಿ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಹಾಗೂ ಅಂಗನವಾಡಿ ಕಾರ್ಯಕರ್ತರಿಗೆ ಸ್ವಾಗತವನ್ನು ಕೋರ್ತಾ, ಪೋಷನ್ ಟ್ರ್ಯಾಕರ್ ಮತ್ತೆ ಅಪ್ಡೇಟ್ ಆಗಿದೆ. 22.5 ಹೊಸ ವರ್ಷನ್ ಬಂದಿದೆ. ಆ ಹೊಸ ವರ್ಷನಲ್ಲಿ ಹೊಸ ಹೊಸ ವಿಷಯಗಳನ್ನು ತೆಗೆದುಕೊಂಡು ಪೋಷನ್ ಟ್ರ್ಯಾಕರ್ ಅಪ್ಡೇಟ್ ಆಗಿದೆ. ಅದೇನು ಹೊಸದಾಗಿ ಬಂದಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇನ್ನೂವರೆಗೂ ನಮ್ಮ ಚಾನಲನ್ನು ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದರಿಂದ ಹೊಸ ಹೊಸ ವಿಷಯಗಳು ನಿಮಗೆ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ಇಲ್ಲೇ ವಾಟ್ಸ್ the new ಅನ್ನೋದರಲ್ಲಿ ನೋಡ್ತಾ ಇರ್ಬೋದು, ಹೊಸ ಹೊಸ ವಿಷಯಗಳು ಬಂದಿದೆ. ಅದ್ರ ಬಗ್ಗೆ ಸಂಪೂರ್ಣವಾದಂಥ ವಿವರಣೆಯನ್ನು ನಾನು ಪೋಷನ್ ಟ್ರ್ಯಾಕರ್ ಓಪನ್ ಮಾಡಿಬಿಟ್ಟು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನು ಮಾಡಿ ಅಂದರೆ, ಪೋಷನ್ ಟ್ರ್ಯಾಕರನ್ನು ಗೂಗಲ್ ಪ್ಲೇಸ್ಟೋರಿಗೆ ಬಂದು ಅಪ್ಡೇಟನ್ನು ಮಾಡ್ಕೊಳ್ಳಿ. ಒಂದನೇದಾಗಿ ಅಪ್ಡೇಟ್ ಆಗಿರುವಂಥದ್ದು AWC daily ಟ್ರ್ಯಾಕಿಂಗಲ್ಲಿ ನೀವೇನಾದರೂ ಅಂಗನವಾಡಿ ಪ್ಲೇಸಿಂದ ಇರುವಂಥ ಅಂಗನವಾಡಿ ಸೆಂಟರಿಂದ ದೂರ ಹೋಗಿದ್ದರೆ, ಆ ಏರಿಯಾನ ಬಿಟ್ಟು ನೀವು ಲೊಕೇಶನನ್ನು ಬಿಟ್ಟು ಬೇರೆ ಕಡೆ ಹೋದಾಗ ಈ ರೀತಿ ಬರುತ್ತೆ. You are away from your anganwadi centre ಅಂದರೆ ನೀವು ಅಂಗನವಾಡಿ ಸೆಂಟ್ರಿಂದ ಹೊರಗಡೆ ಇದ್ದೀರಿ, ಕೆಳಗಡೆ ಇಲ್ಲಿ ಎಷ್ಟು ಕಿಲೋಮೀಟ್ರ್ ಇದ್ದೀರಿ ಅನ್ನೋದನ್ನು ತೋರಿಸುತ್ತಾ, ತೋರಿಸಿದಾದ್ಮೇಲೆ ರೀಸನ್ ಕೇಳುತ್ತೆ, ಯಾವ ಕಾರಣಕ್ಕೆ ನೀವು ಅಂಗನವಾಡಿ ಕೇಂದ್ರದಿಂದ ಹೊರಗಡೆ ಇದ್ದೀರಿ, ನೀವು ಬೇರೆ ಕಡೆ ಹೋಗಿದ್ದೀರಾ ಅಥವಾ ರಜೆ ಇದ್ದೀರಾ, ಅಥವಾ ಆಫೀಸಲ್ಲಿ ಡ್ಯೂಟಿ ಸಂಬಂಧ ಹೋಗಿದ್ದೀರಾ, ಅಥವಾ ಅಡಿಷ್ನಲ್ ಚಾರ್ಜ್ ಸಂಬಂಧ ಇನ್ನೊಂದು ಅಂಗನವಾಡಿಗೆ ಹೋಗಿದ್ದೀರಾ, ಅಥವಾ ನೆಟ್ವರ್ಕ್ ಸಿಗ್ತಾ ಇರೋದಕ್ಕೆ ಬೇರೆ ಕಡೆ ಬಂದಿದ್ದೀರಾ ಅನ್ನೋದಕ್ಕೆ 4 ಕಾರಣಗಳನ್ನು ನೀವು ಇಲ್ಲಿ ಕೊಡಬೇಕಾಗುತ್ತಾ. ಒಂದು ರಜೆ ಇದೆ ಅನ್ನೋದು, ಎರಡನೇದಾಗಿ ಆಫೀಷಿಯಲ್ ಡ್ಯೂಟಿ ಸಂಬಂಧ ಬಂದಿದ್ದೇನೆ ಅನ್ನೋದು, ಮೂರನೇದಾಗಿ ಅಡಿಷ್ನಲ್ ಚಾರ್ಜು ಬೇರೆ ಕಡೆ ಅಂಗನವಾಡಿಗೆ ಹಾಕಿದ್ದಾರೆ ಅಲ್ಲಿ ಬಂದಿದ್ದೇನೆ ಅಂತ, ಅಥವಾ ನೆಟ್ವರ್ಕ್ ಸಿಗ್ತಿಲ್ಲ ಅದಕ್ಕೋಸ್ಕರ ಹೊರಗಡೆ ಬಂದಿದ್ದೇನೆ ಅನ್ನೋ ಕಾರಣನೂ ಕೊಡಬೇಕಾಗುತ್ತೆ. ನೋಡಿ, ಇವಾಗ ಹೊಸದಾಗಿ ಅಪ್ಡೇಟ್ ಆಗಿರುವಂಥದ್ದು ಏನಂದರೆ, ನಿಮ್ಮ ಅಂಗನವಾಡಿ ಕೇಂದ್ರದಿಂದ ಏನು ಲೊಕೇಶನ್ ಅಪ್ಡೇಟ್ ಮಾಡಿದಿರಿ, ನೀವು ಅಂಗನವಾಡಿ ಕೇಂದ್ರದಿಂದ ಹೊರಗಡೆ ಬಂದುಬಿಟ್ರೆ, ಆ ಲೊಕೇಶನ್ ಬಿಟ್ಟು ಹೊರಗಡೆ ಬಂದರೆ ಈ ರೀತಿ ನಿಮಗೆ ಮೆಸೇಜ್ ಬರುತ್ತೆ, ನೀವು ಅಂಗನವಾಡಿ ಕೇಂದ್ರದಿಂದ ಹೊರಗಡೆ ಇದ್ದೀರಿ, ಯಾವ ಕಾರಣಕ್ಕೆ ಹೊರಗಡೆ ಇದ್ದೀರಿ, ಕಾರಣ ಕೊಡಿ ಅಂಥೇಳಿ ಈ ರೀತಿಯಾಗಿ ಕಾರಣವನ್ನು ಕೇಳುತ್ತೆ. ಇನ್ನು ಮುಂದೆ ಅಂಗನವಾಡಿ ಕಾರ್ಯಕರ್ತರು ಯಾವ ಏರಿಯಾದಲ್ಲಿ ನಿಮ್ಮ ಲೊಕೇಶನ್ ಇದೆ ಅಲ್ಲೇ ಇದ್ಕೊಂಡು ನೀವು ವರ್ಕ್ ಮಾಡಬೇಕಾಗುತ್ತೆ. ಅಲ್ಲಿಂದ ಬಿಟ್ಟು ಹೊರಗಡೆ ಬಂದಾಗ ರೀಸನನ್ನು ಕೊಡಬೇಕಾಗುತ್ತೆ. ಇದು ಹೊಸದಾಗಿ ಅಪ್ಡೇಟ್ ಆಗಿರುವಂಥದ್ದು, ಇದ್ರ ಬಗ್ಗೆ ಸಂಪೂರ್ಣವಾಗಿ ಕರೆಕ್ಟಾಗಿ ತಿಳಿದುಕೊಳ್ಳಿ. ಇದು ಹೊಸದಾಗಿ ಒಂದನೇದಾಗಿ ಅಪ್ಡೇಟ್ ಆಗಿರುವಂಥದ್ದು ಪೋಷನ್ ಟ್ರ್ಯಾಕರಲ್ಲಿ.
ಇನ್ನು ಎರಡನೇದಾಗಿ ಅಪ್ಡೇಟ್ ಆಗಿರುವಂಥದ್ದು ಚಿಲ್ಡ್ರನ್ ಗ್ರೂಪ್ ಫೋಟೋದಲ್ಲಿ, ಅದು ಏನನ್ನೋದನ್ನು ನಾವೀಗ ತಿಳ್ಕೊಳ್ಳೋಣ. ಕ್ಲಿಕ್ ಮಾಡಿದ ತಕ್ಷಣ children group photo capture guide ಅಂತ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಯಾವ ರೀತಿಯಾಗಿ ಫೋಟೋ ಇರಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಒಂದನೇದಾಗಿ ಏನಪ್ಪ ಅಂತಂದರೆ ಫೋಟೋ ಕ್ಲಿಯರಾಗಿ ಇರಬೇಕು, ಈ ಥರ ಬ್ಲರ್ ಇರಬಾರ್ದು, ಕ್ಲಿಯರಾಗಿ ಕಾಣಬೇಕು. ನೆಕ್ಸ್ಟು ಬೆಳಕು ಅರ್ಧಂಬರ್ಧ ಇರಬಾರ್ದು, ಸಂಪೂರ್ಣವಾಗಿ ಬೆಳಕು ಮಕ್ಕಳ ಮುಖದ ಮೇಲೆ ಬೀಳ್ತಿರಬೇಕು ಅನ್ನುವಂಥದ್ದು. ನೆಕ್ಸ್ಟು ಡಿಸ್ಟೆನ್ಸು ಮೇಂಟೆನೆನ್ಸ್ ಮಾಡಬೇಕು. ಅಂದರೆ ಡಿಸ್ಟೆನ್ಸ್ ಮೇಂಟೆನೆನ್ಸ್ ಅಂದರೆ ಒಬ್ಬರ ಪಕ್ಕ ಒಬ್ಬರನ್ನ ಸರಿಯಾಗಿ ನಿಲ್ಲಿಸಬೇಕು ಹೊರತು ಒಬ್ಬರಿಂದ ಒಬ್ಬರೇ ಮುಖ ಕಾಣಲಂಗೆ ಅರ್ಧಂಬರ್ಧ ಮುಖ ಕಾಣೋ ಥರ ನಿಲ್ಲಿಸಬಾರ್ದು ಅನ್ನುವಂಥದ್ದು. ಸರಿಯಾಗಿ ಆಮೇಲೆ ಎತ್ತರಕ್ಕೆ ತಕ್ಕಂತೆ ಅವರನ್ನು ನಿಲ್ಲಿಸಬೇಕು. ಇಲ್ಲಿ ತೋರಿಸಿದಾರಲ್ಲ ಮೇಲ್ಗಡೆಗೆ ಈ ರೀತಿಯಾಗಿ, ಮೇಲ್ಗಡೆ ಇಲ್ಲಿ ತೋರಿಸಿದಾರಲ್ಲ ಈ ರೀತಿಯಾಗಿ ಎಲ್ಲ ಮಕ್ಕಳ ಮುಖ ಸರಿಯಾಗಿ ಕಾಣಬೇಕಾಗುತ್ತೆ ಒಂದು. ಎರಡನೇದಾಗಿ ಇಲ್ಲಿ ಹೇಳಿದಾರಲ್ಲ ಎರಡನೇ ಪಾಯಿಂಟಲ್ಲಿ ಏನಪ್ಪ ಅಂದರೆ, ನಾವೇನು ಮಾಡ್ತೀವಿ ಫೋಟೋ ತೆಗಿಬೇಕಾದ್ರೆ ಮಕ್ಕಳ ಅರ್ಧ ಮುಖ ಕಾಣೋ ಹಾಗೆ ಅಥವಾ ತಲೆ ಸರಿಯಾಗಿ ಕಾಣ್ತಿರಲ್ಲ, ತಲೆಯಿಂದ ಕೆಳಗಡೆ ಹೀಗೆ ತೆಗಿತಿರ್ತೀವಿ. ಆ ರೀತಿಯೆಲ್ಲ ಸಂಪೂರ್ಣವಾಗಿ ಅರ್ಧ ಭಾಗ, ಮಗುವಿನ ಅರ್ಧ ಭಾಗ ಮುಖದಿಂದ ತಲೆಯಿಂದ ಹಿಡಿದು ಕೆಳಗಡೆಗೆ ಅರ್ಧ ಭಾಗದಷ್ಟು ಕಾಣಬೇಕು. ಈ ರೀತಿಯಾಗಿ ಕ್ಲಿಯರಾಗಿ ಫೋಟೋವನ್ನು ತೆಗಿಬೇಕು ಅಂತ. ಯಾವ ಕಾರಣಕ್ಕೆ ಅಂತಂದರೆ ಕೆಳಗಡೆ ಕೊಟ್ಟಿದ್ದಾರೆ. ಡೈಲಿ ಆ ಫೋಟೋನ ಕರೆಕ್ಟಾಗಿ ಅವರ ಮುಖ ಕಾಣುವ ಹಾಗೆ ಸಂಪೂರ್ಣವಾಗಿ ಬೇರೆ ಬೇರೆ ರೀತಿಯಾಗಿ ಮುಖ ಕಾಣುವ ಹಾಗೆ ತೆಗೆಯೋದ್ರಿಂದ ಅಟೆಂಡೆನ್ಸನ್ನು ಮೇಂಟೈನ್ ಮಾಡಲಿಕ್ಕೆ ಸರಿ ಹೊಂದುತ್ತೆ ಅಂತ. ಈ ಫೋಟೋದಾಗಿರೋ ಮಕ್ಕಳಿಗೂ ನೀವು ಹಾಕಿರೋ ಅಟೆಂಡೆನ್ಸ್ಗೂ ಸರಿ ಹೊಂದುತ್ತೆ. ಅದಕ್ಕೋಸ್ಕರ ಕ್ಲಿಯರಾಗಿ ಈ ರೀತಿಯಾಗಿ ಫೋಟೋವನ್ನು ನಿಲ್ಲಿಸಿ ತೆಗಿಬೇಕು. ಹಾಗಾಗಿ ಇದ್ರ ಬಗ್ಗೆ ನಿಮ್ಗೆ ಏನು ಮಾಡಿದೆ ಅಂದರೆ ಇಲ್ಲಿ ಗೈಡ್ ಮಾಡಿದ್ದಾರೆ, ಫೋಟೋ ಯಾವ ರೀತಿಯಾಗಿ ಇರಬೇಕು, ಕ್ಲಿಯರಿಟಿ ಇರಬೇಕು, ಬ್ಲರ್ ಬರಬಾರ್ದು, ಲೈಟು ಅರ್ಧ ಬೆಳಕಿದ್ದು ಅರ್ಧ ಕಪ್ ಥರ ಇರಬಾರ್ದು, ಸಂಪೂರ್ಣವಾಗಿ ಬೆಳಕು ಬೀಳಬೇಕು. ಅದ್ರ ಜೊತೆಗೆ ಮಗುವಿನ ತಲೆಯಿಂದ ಹಿಡಿದು ಅರ್ಧ ಭಾಗದವರೆಗೂ ಸರಿಯಾಗಿ ಫೋಟೋ ಬರಬೇಕು, ಡಿಸ್ಟೆನ್ಸ್ ಮೇಂಟೈನನ್ನು ಮಾಡಬೇಕು. ಒಬ್ಬರ ಪಕ್ಕ ಒಬ್ಬರು ನಿಲ್ಲಬೇಕು ಹೊರತು ಒಬ್ಬರ ಹಿಂದೆ ಒಬ್ಬರು ನಿಂತು ಆ ಫೋಟೋದಲ್ಲಿ ಏನಂದರೆ ಅರ್ಧಂಬರ್ಧ ಕಾಣೋ ರೀತಿ ಫೋಟೋ ಬರಬಾರ್ದು. ಕ್ಲಿಯರಾಗಿ ಪಕ್ಕ ಪಕ್ಕ ನಿಲ್ಲಿಸಿಬಿಟ್ಟು ಸಾಲಾಗಿ ಹೈಟ್ ವೈಸ್ ನಿಲ್ಲಿಸಿ ಫೋಟೋವನ್ನು ತೆಗಿಬೇಕು ಅನ್ನೋದ್ರ ಬಗ್ಗೆ ಗೈಡನ್ನು ಮಾಡಿದ್ದಾರೆ. ಇನ್ನು ಮೂರನೇದಾಗಿ ಅಪ್ಡೇಟ್ ಆಗಿರುವಂಥದ್ದು, ನಾವು ಹೊಸ ಬೆನಿಫಿಷರಿ ಹಾಕುವಾಗ ಇಲ್ಲಿ ಕೆಳಗಡೆಗೆ Is the child declare divyang by the CMO office bar medical authority? ಇದು ಮಗು ದಿವ್ಯಾಂಗ ಇದೆಯಾ ಅಂತ ಕೇಳುತ್ತೆ. ಅದೇನಾದರೂ ದಿವ್ಯಾಂಗ ಮಗು ಆಗಿದ್ದರೆ ನೀವು ಎಸ್ ಅಂತ ಕೊಟ್ಟರೆ, ನೋ ಅಂತ ಕೊಟ್ಟರೆ ಏನೂ ಬರೋದಿಲ್ಲ. ಅದೇನಾದರೂ ಮಗು ದಿವ್ಯಾಂಗ ಆಗಿದ್ದರೆ ಎಸ್ ಅಂತ ಕೊಟ್ಟರೆ ಕೆಳಗಡೆ ಇಲ್ಲಿ ಯಾವ ಥರ ದಿವ್ಯಾಂಗ ಇದೆ ಅನ್ನುವಂಥದ್ದು ಕೇಳಿದ್ದಾರೆ. ಅದ್ರ ಬಗ್ಗೆ ಇಲ್ಲಿ ಯಾವುದಿದೆ ಅನ್ನುವಂಥದ್ದನ್ನು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಮಾರ್ಕ್ ಮಾಡಿಕೊಂಡು ಕೆಳಗಡೆಗೆ ಇಲ್ಲಿ UDI ID ನಂಬರನ್ನು ಹಾಕಬೇಕಾಗುತ್ತೆ. ಇದು ಹೊಸದಾಗಿ ಅಪ್ಡೇಟ್ ಆಗಿರುವಂಥದ್ದು. ದಿವ್ಯಾಂಗ ಮಗು ಇದ್ದರೆ ಎಸ್ ಅಂತ ಕೊಡಬೇಕು. ನಂತರದಲ್ಲಿ ನಡೆದಾಡಕ್ಕೆ ಬರಲ್ವಾ, ಅಥವಾ ತಲೆ ಸಮಸ್ಯೆ ಇದೆಯಾ, ಅಥವಾ ನೋಡಲಿಕ್ಕಾಗಲ್ವಾ, ಕೇಳಲಿಕ್ಕಾಗಲ್ವಾ, ಮಾತಾಡ್ಲಿಕ್ಕೆ ಬರಲ್ವಾ ಅನ್ನೋದು ಯಾವುದು ಅದರ ಸಮಸ್ಯೆ ಇದೆ ಅದನ್ನು ನಾವೇನು ಮಾಡಬೇಕು, ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಕೆಳಗಡೆ ಅದರ ID ನಂಬರನ್ನು ಹಾಕಿಬಿಟ್ಟು ಸಬ್ಮಿಟನ್ನು ಕೊಡಬೇಕು. ಇದು ಹೊಸದಾಗಿ ಅಪ್ಡೇಟ್ ಆಗಿರುವಂಥದ್ದು. ಇನ್ನು ಹೊಸದಾಗಿ ಮತ್ತೆ ಅಪ್ಡೇಟ್ ಆಗಿರುವಂಥದ್ದು VHSND. VHSND event ಒಳಗಡೆ VHSND ಒಳಗಡೆ ಅಪ್ಡೇಟ್ ಆಗಿದೆ. VHSND click ಮಾಡಿದ ತಕ್ಷಣ ಆ್ಯಡೆಡ್ VHSND details ಅಂತ ಕೇಳುತ್ತೆ. ಅದನ್ನು ಕ್ಲಿಕ್ ಮಾಡಿದ ಮೇಲೆ ಫಸ್ಟ್ ನಾವು ಡೇಟನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಈ ಕ್ಯಾಲೆಂಡರ್ ಮೇಲೆ ಕ್ಲಿಕ್ ಮಾಡಿದರೆ ಡೇಟ್, ಯಾವ ಡೇಟಿಗೆ ನೀವು HSND ಮಾಡ್ತಿದ್ದೀರಿ ಆ ಡೇಟನ್ನು ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ನಾನು ಉದಾಹರಣೆಗೆ ಇವತ್ತಿನ ಡೇಟನ್ನು ತೊಗೊತಾ ಇದ್ದೀನಿ. ಅದಾದಮೇಲೆ ಪಾರ್ಟಿಸಿಪೆಂಟ್ ಯಾರ್ಯಾರು ಆಗಿದ್ದರು ಅನ್ನೋದ್ರ ಬಗ್ಗೆ ಮಾಹಿತಿನ ಕೇಳುತ್ತೆ. ಆವಾಗ ಏನು ಅಂತಂದರೆ ಇಲ್ಲಿ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಯಾರ್ಯಾರು ಪಾರ್ಟಿಸಿಪೇಟ್ ಆಗಿದ್ದರು ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಅದು ಮಾರ್ಕ್ ಆಗ್ತಾ ಹೋಗುತ್ತೆ. ಈ ರೀತಿ ಕ್ಲಿಕ್ ಮಾಡಬೇಕು. ತದನಂತರದಲ್ಲಿ ಪ್ರೆಗ್ನೆಂಟ್ ವುಮನ್ ಎಷ್ಟು ಜನ ಅಟೆಂಡ್ ಆಗಿದ್ದರು, ಲ್ಯಾಕ್ಟಿಕ್ ಮದರ್ ಎಷ್ಟು ಜನ ಅಟೆಂಡ್ ಆಗಿದ್ದರು, ಚಿಲ್ಡ್ರನ್ಸು ಎಷ್ಟು ಜನ ಅಟೆಂಡ್ ಇದ್ದರು, ಅಡಲ್ಟ್ಸ್ ಆ್ಯಂಡ್ ಗರ್ಲ್ ಇದ್ದರೆ ಹಾಕ್ಬೇಕು ಮಾಹಿತಿನೇ ಇಲ್ಲ. ಆಮೇಲೆ ಮದರ್ಸ್ ಚಿಲ್ಡ್ರನ್ನು ಎಷ್ಟು ಜನ ಅಟೆಂಡ್ ಆಗಿದ್ದರು, ಗಾರ್ಡಿಯನ್ ಎಷ್ಟು ಜನ ಆಗಿದ್ದರು, ಈ ಥರ ಮಾಹಿತಿಯನ್ನು ಹಾಕಿಬಿಟ್ಟು ಕೆಳಗಡೆ ನೆಕ್ಸ್ಟ್ ಅಂತ ಇದೆಯಲ್ಲ ಅದನ್ನು ನಾವೇನು ಮಾಡಬೇಕು, ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ VHSND activity ಅವತ್ತೇನೇನು ನಡೀತು, ವ್ಯಾಕ್ಸಿನೇಷನ್ ಬಗ್ಗೆ ನಡೀತಾ, supplement, testing, checkup, growth monitoring, counselling service, THR distribution ಅವತ್ತೇನು ನಡೀತು ಅದ್ರ ಬಗ್ಗೆ ಮಾಹಿತಿಯನ್ನು ಹಾಕಿ ಕೊನೆಗೆ ನಾವೇನು ಮಾಡಬೇಕು, ಪ್ರೊಸೀಡನ್ನು ಕೊಡಬೇಕಾಗುತ್ತೆ. ಇದು ಹೊಸದಾಗಿ VHSNDಯಲ್ಲಿ ಅಪ್ಡೇಟ್ ಆಗಿರುವಂಥ ವಿಷಯ. ಇದಿಷ್ಟು Poshan Tracker 22.5ರಲ್ಲಿ ಹೊಸದಾಗಿ ಅಪ್ಡೇಟ್ ಆಗಿರುವಂಥ ವಿಷಯಗಳು. ಅದರ ಜೊತೆಗೆ THRದೇನು OTP ಸಮಸ್ಯೆ ಆಗ್ತಿತ್ತು ಅದನ್ನು ಸಹ ಕ್ಲಿಯರನ್ನು ಮಾಡಿದ್ದಾರೆ. ಎಲ್ಲವೂ ಅಪ್ಡೇಟ್ ಆಗಿರೋದ್ರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಸರಿಯಾಗಿ ವಿಡಿಯೋನ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳಿದುಕೊಂಡು ಸರಿಯಾಗಿ ಅಲ್ಲಿ ಕಾರ್ಯವನ್ನು ನಿರ್ವಹಿಸಿ ಅಂತ ಹೇಳಿ ಹೇಳ್ತಾ ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.